ಇವತ್ತೇನಪ್ಪ ವಿಶೇಷ ಅಂದರೆ, ತುಂಬ ತಲೆ ಕೆಟ್ಟದ್ದು. ಎಲ್ಲೆಲ್ಲೋ ಹುಡ್ಕ ಸೀತಾಫಲ ಹಣ್ಣು ಹುಡ್ಕಕ್ಕೆ ಹೋಗಿದೆ, ಒಂದು ಸಿಗಲಿಲ್ಲ. ಒಂದೆರಡು ಕಾಯಿ ಸಿಕ್ತು. ಬಟ್ ನಮ್ಗೆ ಏನಂದ್ರೆ ನವಿಲುಗರಿ ಸಿಕ್ತು, ಜಿಂಕೆ ಓಡಾಡೋ ಹೆಜ್ಜೆ ಗುರು ಸಿಕ್ತು. ಅದೊಂದು ಸಮಾಧಾನ ಆಯಿತು. Watch the video. ನಮಸ್ಕಾರ, ನಾನು ನಿಮ್ಮ Bro.ENTERTAINMENT ಕ್ರಿಯೇಟರ್ ರಾಜಾಲಿ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ, ನಾನು ವಾಕಿಂಗ್ ಬಂದಿದ್ದೀನಿ ಮಾವಿನ ತೋಟದಲ್ಲಿ. ಏನಾದ್ರು ಸೀತಾಫಲ ಅದು ಇದು ಕಾಡಲ್ಲಿ ಬೆಳಿತಾವಲ್ಲ ಹಣ್ಣು, ನ್ಯಾಚುರಲ್ ಫುಡ್ ಏನೋ ಹುಡ್ಕೋಣ ಅಂತ ನೋಡ್ತಾ ಇದ್ದೀನಿ. ನೋಡಿ, ಇವತ್ತೆಲ್ಲ ಸರ್ಚ್ ಮಾಡ್ತೀನಿ. ಇಲ್ಲೆಲ್ಲ ಆದಷ್ಟು ನವಿಲೆಲ್ಲ ಓಡಾಡ್ತವೆ, ನವಿಲು ಜಿಂಕೆ ಎಲ್ಲ ಓಡಾಡ್ತವೆ. ನಮ್ಗೆ ಅವಾಗ ಕಣ್ಣು ಕಾಣಿಸ್ತಿರ್ತವೆ. ನಾನು ಚಾನಲ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೋಗ್ತಾ ಇದ್ರೆ ನೋಡಿ, ನಾನು ಹೇಳಿದ್ನಲ್ಲ ನವಿಲು, ಇಲ್ಲಿ ನೋಡಿ, ಇದು ನವಿಲು ಗರಿ ಇದು. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸಿಗ್ತವೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ನವಿಲು ಗರಿ ಇದು. ಇಲ್ಲಿ ನೋಡಿ, ಇದೆಲ್ಲ ನೋಡಿ ನವಿಲು ಗರಿ. ನೋಡಿ ಎಷ್ಟು ದೊಡ್ಡದಿದೆ. ಇನ್ನು ಉದ್ದದ ನೋಡಿ, ಎಷ್ಟು ಉದ್ದ ಇದೆ. ಇನ್ನು ದೊಡ್ಡ ದೊಡ್ಡದಾಗಿ ಯಾವುದೋ ನವಿಲು ಹಿಂಗೆ ಇಳಿಸಿ ಬಿಟ್ಟಿರ್ತದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ರೆಕ್ಕೆ ನೋಡಿ. ಇದು ಇದು ಇಳಿಸ್ಬೇಕಾದ್ರೆ ಬಿದ್ದೋಗಿರ್ತದೆ ನವಿಲ್ದು. ತುಂಬ ಸಂತೋಷ ಆಗ್ತಿದೆ ನನಗೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನವಿಲು ಗರಿ. ನೋಡಿ ನವಿಲು ಗರಿ ಇಲ್ಲೆಲ್ಲ ಇನ್ನೂ ತುಂಬ ಇದೆ, ಆ ಕಡೆ ಎಲ್ಲ ಹುಡುಕ್ಬೇಕು, ಸಿಗ್ತವೆ. ಫೈನಲ್ ಆಗಿ ಎಷ್ಟು ಸಿಕ್ಕಿದಾವೆ ಅಂತ ನಿಮ್ಗೆ ಹೇಳ್ತೀನಿ ನಾನು. ನೋಡಿ, ಇಷ್ಟು ನವಿಲುಗರಿಗಳು ಸಿಗೋದಕ್ಕೆ ನಾಯಿ ಥರ ಅಲಗಾಡಿದ್ದೀವಿ. ತೋಟ ಎಲ್ಲ ಒಂದು 5 ಏಕರ್ಸ್ 10 ಏಕರ್ಸ್ ಇರ್ಬೋದು. ನಾಯಿ ಥರ ತಿರ್ಗಾಡ್ತೀವಿ ಬೆಳಗಾಯಿಂದ. ಸುಸ್ತಾಗ್ಬಿಡೋದು, ನೀರಿಲ್ಲಪ್ಪ ದೇವರೇ, ಇವು ಭಗವಂತ. ಒಂದು ಸಮಾಧಾನ ಏನಂದರೆ, ಇಷ್ಟೊಂದು ನವಿಲುಗರಿ ಸಿಕ್ತಲ್ಲ. ನಾವು ಹುಟ್ಟಿದಾಗಿಂದ ಇಷ್ಟೊಂದು ನವಿಲುಗರಿ ಸಿಗಲಿಲ್ಲ ನಮಗೆ. ಅಂದರೆ ನಾವು ಹುಡುಕ್ಲಿಲ್ಲ, ಬಟ್ ಇವತ್ತೇನೋ ಅಚಾನಕ್ಕಾಗಿ ಬಂದ್ಬಿಟ್ವಿ, ಖಾಲಿಯಾಗಿ ಹಾಕಿರಬೇಕು ಅಂತ. ಫ್ರೆಂಡ್ಸ್, ನಮಗೆಲ್ಲ ಹುಡುಕ್ದಾಗ ಇಷ್ಟು ಸಿಕ್ಕಿದ್ದು ಈ ತೋಪುಗಳಲ್ಲಿ, ಮಾವಿನ ತೋಪುಗಳಲ್ಲಿ. ನೋಡಿ ಎಷ್ಟು ಉದ್ದ ಇದೆ ಅಂದರೆ, ನನ್ನ ಬಾರಷ್ಟು ಉದ್ದ ಇದೆ ಒಂದು ಗರಿ. ಯಾಕೆ ಇದು ಹೆಂಗೆ ಬಿದ್ದೋಗ್ತಾವ ಅಂದರೆ, ಅದು ಇಳಿಸ್ತದೆ, ಅವಾಗ ಒಂದೊಂದೊಂದೊಂದು ಬಿದ್ದೋಗ್ತದೆ. ತೋಪೆಲ್ಲ ಹುಡುಕಿದೆ, ಆಲ್ಮೋಸ್ಟ್ ಒಂದು 5 ಏಕರ್ಸ್ ಇದೆ. ಇಷ್ಟು ಸಿಕ್ಕಿದಾವೆ ನೋಡಿ. ಇವೇ ನವಿಲುಗರಿ ನಮ್ಗೆ ಸಿಕ್ಕಿರೋ. ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಇಷ್ಟು ನವಿಲುಗರಿ ಫಸ್ಟ್ ಟೈಮ್ ಸಿಕ್ಕಿರೋದು ನಮಗೆ. Thank you so much.